ನಮಸ್ಕಾರ ವೀಕ್ಷಕರೇ, ವರ್ಷದ ಕೊನೆಗೆ ನಿಗದಿಯಾಗಿರೋ ಬಿಹಾರ ಎಲೆಕ್ಷನ್ ಸಂಬಂಧ ರಾಜಕೀಯ ಜಟಾಪಟಿಗಳು ಹೇಗೆ ನಡೀತಾ ಇದೆ ಅನ್ನೋದನ್ನ ಎಲ್ಲರೂ ನೋಡ್ತಾ ಇದ್ದೀರಾ. ಆದ್ರೆ ಈ ಹೊತ್ತಲ್ಲಿ ಕಾನೂನಾತ್ಮಕವಾದ ಒಂದು ನಿರ್ಧಾರ ವಿಪಕ್ಷಗಳ ಎದೆ ನಡುಗಿಸ್ತಾ ಇದೆ. ಬಿಹಾರ ಅಖಾಡಕ್ಕೆ ಸರ್ ಕಾಲಿಡ್ತಾ ಇದ್ದು, ತೇಜಸ್ವಿಯಿಂದ ಹಿಡಿದು ಓವೈಸಿ ತನಕ ಎಲ್ಲರೂ ಒಕ್ಕೊರಲಿನಿಂದ ಅಪೋಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ನಿರ್ಧಾರ ಮಾಡಲೇಬಾರದು, ಸರ್ಗೆ ಅವಕಾಶ ಕೊಡಬಾರದು ಅಂತ ಕೂಗಾಡ್ತಾ ಇದ್ದಾರೆ. ಸಾಲದಕ್ಕೆ ಬಿಹಾರ ಜನತೆಗೆ ಸರ್ ಬಗ್ಗೆ ಇನ್ನಿಲ್ಲದ ಸುದ್ದಿಗಳನ್ನು ಹಬ್ಬಿಸಿ ಜನರ ದಿಕ್ಕು ತಪ್ಪಿಸೋ ಯತ್ನಗಳು ಕೂಡ ನಡೀತಾ ಇದೆ. ಆದ್ರೆ ಸರ್ ಅನ್ನ ಅಪೋಸ್ ಮಾಡೋದಕ್ಕೆ ಹೋಗಿ ಬಿಜೆಪಿಗಿಂತ ಹೆಚ್ಚಾಗಿ ಇಂಡಿ ನಾಯಕರಿಗೆ ಮುಖಭಂಗ ಆಗ್ತಾ ಇದೆ. ಹಾಗಿದ್ರೆ ಯಾರು ಈ ಸರ್? ಯಾವ ಕಾರಣಕ್ಕೆ ಬಿಹಾರಕ್ಕೆ ಸರ್ ಕಾಲಿಟ್ಟಿರೋದು? ಸರ್ಗೆ ಅನುಕೂಲ ಮಾಡಿಕೊಟ್ರೆ ಏನಾಗುತ್ತೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಕೇಂದ್ರದಲ್ಲಿ ಮೂರನೇ ಬಾರಿ ಅಧಿಕಾರ ಹಿಡಿದು ಒಂದೊಂದೇ ರಾಜ್ಯಗಳನ್ನ ಗೆಲ್ಲೋದ್ರಲ್ಲಿ ಬಿಜೆಪಿ ಯಶಸ್ವಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಕಾಂಗ್ರೆಸ್ ಹಾಗೂ ವಿಪಕ್ಷಗಳ ಮೇಲಿರೋ ದೊಡ್ಡ ದೊಡ್ಡ ಆರೋಪಗಳು ನಿಜವಾಗ್ತಾ ಇರೋದು. ಓಲೈಕೆ, ಜಾತಿವಾದ, ಹಿಂದೂ ವಿರೋಧ, ಹಿಂದೂಗಳ ವಿಭಜನೆ, ಇದನ್ನ ಹೊರತಾಗಿ ವಿಪಕ್ಷಗಳ ರಾಜಕೀಯ ಅಸ್ತ್ರ ಯಾವುದಾದ್ರೂ ಇತ್ತು ಅಂದ್ರೆ ಅದು ಉಚಿತಗಳ ಘೋಷಣೆ. ಎಷ್ಟು ದಿನಗಳ ಕಾಲ ವಿಪಕ್ಷಗಳ ವಿರುದ್ಧ ಫ್ರೀ ವಿಚಾರದಲ್ಲಿ ಕಿಡಿಕಾರ್ತಾ ಇದ್ದ ಬಿಜೆಪಿ ಕೂಡ ಕೆಲವೊಂದು ರಾಜ್ಯಗಳಲ್ಲಿ ಉಚಿತ ಘೋಷಿಸುವ ಮೂಲಕ ಆ ಟಾಪಿಕ್ ಬಗ್ಗೆ ಮಾತನಾಡೋ ನೈತಿಕತೆಯನ್ನ ಕಳ್ಕೊಂಡಂತಿದೆ. ಇತ್ತ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಮಹಾ ಸೋಲು ಕಂಡು ವರ್ಷ ಕಳೆದರೂ ಇನ್ನೂ ಇವಿಎಂ ಬಗ್ಗೆ ಆರೋಪ ಮಾಡೋದನ್ನ ಬಿಟ್ಟಿಲ್ಲ. ಇಲ್ಲ ಸಲ್ಲದ ಆರೋಪಗಳನ್ನ ಕೇಳಿ ರೋಸಿ ಹೋಗಿರೋ ಎಲೆಕ್ಷನ್ ಕಮಿಷನ್ ಬಿಹಾರದಲ್ಲಿ ಇಂಥ ಕೆಲಸ ಆಗಬಾರದು ಅಂತ ಮುಂಚೆಯೇ ಅಲರ್ಟ್ ಆಗಿದೆ. ಅದೇ ಈಗ ವಿಪಕ್ಷಗಳಿಗೆ ತಲೆಬಿಸಿ ಹೆಚ್ಚಿಸ್ತಾ ಇರೋದು. ಬಿಹಾರದ ಪ್ರತಿ ಮನೆ ಮನೆಗೆ ವಿಸಿಟ್ ಕೊಟ್ಟು ಅಲ್ಲಿ ಎಷ್ಟು ಜನ ಇದ್ದಾರೆ, ಯಾರ್ಯಾರ ಹಿನ್ನೆಲೆ ಏನು, ಟೋಟಲ್ ಆಗಿ ಬಿಹಾರದಲ್ಲಿ ನಿಜವಾದ ವೋಟ್ಗಳು ಎಷ್ಟು ಅಂತ ಕಂಡು ಹಿಡಿಯೋದಕ್ಕೆ ಎಲೆಕ್ಷನ್ ಕಮಿಷನ್ ಮುಂದಾಗಿದೆ. ಇದಕ್ಕೆ ಅವರು ಮುಂದಾಗಿರೋ ಪ್ರೊಸೀಜರ್ ಹೆಸರೇ ಸರ್, ಅರ್ಥಾತ್ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್. ಯಾಕೆ ಇದನ್ನ ಮಾಡ್ತಾ ಇರೋದು ಅನ್ನೋದಕ್ಕೂ ವ್ಯಾಲಿಡ್ ರೀಸನ್ಗಳಿವೆ. ಬಿಹಾರ ಅಂದ ತಕ್ಷಣ ಮೊದಲು ನೆನಪಾಗೋದು ಅಲ್ಲಿಯ ಜನರು ವಲಸೆ ಹೋಗ್ತಾರೆ ಅನ್ನೋದು. ಬಿಹಾರದಿಂದ ಬೇರೆ ಬೇರೆ ಕಡೆಗೆ ವಲಸೆ ಹೋದವರು, ಬೇರೆ ಬೇರೆ ಕಡೆಯಿಂದ ಬಿಹಾರಕ್ಕೆ ಬಂದು ನೆಲೆಸಿದವರು, ಪರ್ಮನೆಂಟ್ ಆಗಿ ಬಿಹಾರ ಬಿಟ್ಟು ಬೇರೆ ಕಡೆಗಳಲ್ಲಿ ಸೆಟಲ್ ಆಗಿರೋ ಜನರು, ಹೊಸ ವೋಟರ್ಸ್, ಮೃತಪಟ್ಟವರು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಕ್ರಮವಾಗಿ ಬಿಹಾರದಲ್ಲಿ ಬಂದು ನೆಲೆಸಿರೋ ಬಾಂಗ್ಲಾ ಹಾಗೂ ಪಾಕ್ ಪ್ರಜೆಗಳು, ಇವರನ್ನೆಲ್ಲ ಪತ್ತೆ ಹಚ್ಚಿ ಹೊಸ ಲಿಸ್ಟ್ ರೆಡಿ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಸರ್ ನಡೆಸೋದಕ್ಕೆ ಎಲೆಕ್ಷನ್ ಕಮಿಷನ್ ಮುಂದಾಗಿರೋದು. ಹೌದು, ಈ ಪ್ರೊಸೀಜರ್ ಸರಿ ಇದೆಯಲ್ಲ, ಮತ್ತ್ಯಾಕೆ ವಿಪಕ್ಷಗಳು ವಿರೋಧ ಮಾಡ್ತಾ ಇವೆ ಅಂತ ಡೌಟ್ ಬಂದೇ ಬರುತ್ತೆ. ಬಹುಶಃ ಅಕ್ರಮ ವಲಸಿಗರ ಪತ್ತೆ ಆಗ್ಬಿಟ್ರೆ ಅನ್ನೋ ಭಯ ಇದೆಯಾ ಅನ್ನೋ ಅನುಮಾನ ಕೂಡ ಬರೋದು ನೂರಕ್ಕೆ ನೂರು ನಿಜವೇ. ಆದ್ರೆ ಈ ರೀತಿ ಮಾಡೋದ್ರಿಂದ ನಮ್ಮ ವೋಟ್ ಬ್ಯಾಂಕ್ಗೆ ಧಕ್ಕೆ ಬರುತ್ತೆ, ಅಕ್ರಮ ವಲಸಿಗರು ಸಿಕ್ಕಿ ಬೀಳ್ತಾರೆ ಅಂತ ಡೈರೆಕ್ಟ್ ಆಗಿ ಹೇಳೋದಕ್ಕೆ ಸಾಧ್ಯ ಇಲ್ವಲ್ವಾ? ಅದೇ ಕಾರಣಕ್ಕೆ ಈಗ ಒಬ್ಬೊಬ್ಬ ನಾಯಕರು ಒಂದೊಂದು ರೀತಿಯ ಹೇಳಿಕೆ ಕೊಟ್ಟು ಇದನ್ನ ಅಪೋಸ್ ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ.
ಬಿಹಾರದಲ್ಲಿ ಎನ್ಡಿಎ ಪ್ರಮುಖ ಎದುರಾಳಿ ಆರ್ಜೆಡಿಯ ತೇಜಸ್ವಿ ಯಾದವ್ ದನಿ ಏರಿಸಿದ್ದು, ಎಲೆಕ್ಷನ್ ಕಮಿಷನ್ನ ಈ ಪ್ರಕ್ರಿಯೆ ಅನುಮಾನಾಸ್ಪದವಾಗಿದೆ ಅಂತ ಆರೋಪಿಸಿದ್ದಾರೆ. ಈ ರೀತಿ ಸಡನ್ ಅನೌನ್ಸ್ಮೆಂಟ್ ನಮಗೆ ಅನುಮಾನ ತರಿಸ್ತಾ ಇದೆ. ಇದರ ಹಿಂದೆ ಬಿಜೆಪಿ ಹಾಗೂ ಆರ್ಎಸ್ಎಸ್ ಕೈವಾಡ ಇದೆ. ಎಲೆಕ್ಷನ್ ಕಮಿಷನ್ ಈಗ ಇರೋ ಎಲ್ಲಾ ವೋಟರ್ಸ್ ಹೆಸರನ್ನ ಡಿಲೀಟ್ ಮಾಡುತ್ತೆ, ರೀಅಪ್ಲೈ ಮಾಡಬೇಕು ಅಂತ ಹೇಳಿದೆ. ಲಿಸ್ಟ್ ನಲ್ಲಿ ಹೆಸರಿದ್ರು ಮತ್ತೆ ರೀಅಪ್ಲೈ ಮಾಡೋದು ಯಾಕೆ? ಇದು ಬಡವರ ಹಕ್ಕನ್ನ ಕಸಿದುಕೊಳ್ಳೋ ಯತ್ನ. ಬಿಜೆಪಿ ಹಾಗೂ ಆರ್ಎಸ್ಎಸ್ ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡ್ತಾ ಇದೆ ಅಂತೆಲ್ಲ ಆರೋಪಿಸ್ತಾ ಇದ್ದಾರೆ. ಅಂದಹಾಗೆ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಆಲ್ರೆಡಿ ಲಿಸ್ಟ್ ನಲ್ಲಿರೋ ಹೆಸರುಗಳನ್ನ ಡಿಲೀಟ್ ಮಾಡೋದಿಲ್ಲ ಅಂತ ಎಲೆಕ್ಷನ್ ಕಮಿಷನ್ ಸ್ಪಷ್ಟಪಡಿಸಿರುವುದು. ಎರಡ್ ಸಾವಿರದ ಮೂರರ ಎಲೆಕ್ಷನ್ ಕಮಿಷನ್ ದಾಖಲೆಗಳ ಪ್ರಕಾರ ಬಿಹಾರದಲ್ಲಿ ಮತದಾರರ ಸಂಖ್ಯೆ ನಾಲ್ಕು ಪಾಯಿಂಟ್ ಒಂಬತ್ತು ಆರು ಕೋಟಿ. ಆ ಹೆಸರುಗಳಲ್ಲಿ ಮೃತಪಟ್ಟವರನ್ನ ಮಾತ್ರ ಡಿಲೀಟ್ ಮಾಡಲಾಗುತ್ತೆ ಹೊರತು ಉಳಿದವರಿಗೆ ಯಾವ ಟೆನ್ಷನ್ ಇರೋದಿಲ್ಲ. ಹಾಗೆ ಆ ಲಿಸ್ಟ್ನಲ್ಲಿ ಹೆಸರಿರುವವರ ಮಕ್ಕಳಿಗೂ ಯಾವ ಸಮಸ್ಯೆ ಆಗೋದಿಲ್ಲ. ಓವರ್ ಆಲ್ ಆಗಿ ಹೇಳಬೇಕು ಅಂದ್ರೆ ಅರವತ್ತು ಪರ್ಸೆಂಟ್ ಬಿಹಾರ ಜನತೆಗೆ ಈ ಪ್ರಕ್ರಿಯೆಯಿಂದ ಯಾವ ಸಮಸ್ಯೆ ಆಗೋದಿಲ್ಲ ಅಂತ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಆದ್ರೂ ಕೂಡ ತೇಜಸ್ವಿ ಇದು ಬಡವರ ಹಕ್ಕು ಕಸಿಯೋ ಕೆಲಸ ಅಂತ ಆರೋಪಿಸ್ತಾ ಇರೋದು ಜನರ ದಿಕ್ಕನ್ನ ತಪ್ಪಿಸೋ ಕೆಲಸ ಅಂತ ಪರಿಗಣಿಸಲಾಗ್ತಾ ಇದೆ. ಇದಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ವಿಚಾರದ ಕುರಿತಂತೆ ಅಸಾದುದ್ದೀನ್ ಓವೈಸಿ ತೆಗೆದಿರೋ ತಗಾದೆ. ಹಿಂಬಾಗಿಲಿನಿಂದ ಬಿಜೆಪಿ ಎನ್ಆರ್ಸಿಯನ್ನ ಜಾರಿ ಮಾಡ್ತಾ ಇದೆ ಅಂತ ಓವೈಸಿ ಆರೋಪಿಸ್ತಾ ಇದ್ದಾರೆ. ಓವೈಸಿ ಹೇಳೋ ಪ್ರಕಾರ ಈ ಪ್ರಕ್ರಿಯೆಯಿಂದ ಬಡವರೆಲ್ಲ ವೋಟ್ ಹಕ್ಕು ಕಳೆದುಕೊಳ್ತಾರಂತೆ. ಅಲ್ಲಯ್ಯ, ಈ ಪ್ರಕ್ರಿಯೆ ನಡೆಸ್ತಾ ಇರೋದು ಮತದಾನದಲ್ಲಿ ಅಕ್ರಮ ಆಗ್ಬಾರದು ಅಂತ. ಯಾರ ಬಳಿ ಸೂಕ್ತ ದಾಖಲೆ ಇದ್ದು ವೋಟರ್ ಲಿಸ್ಟ್ ನಲ್ಲಿ ಹೆಸರು ಇರೋದಿಲ್ವೋ ಅವರನ್ನ ಸೇರಿಸಲಾಗುತ್ತೆ. ಯಾರ ಬಳಿ ಸರಿಯಾದ ದಾಖಲೆ ಇರೋದಿಲ್ವೋ ಅವರ ಪೂರ್ವಪರ ವಿಚಾರಿಸಿ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಇದರಲ್ಲಿ ಬಡವರಾದ್ರೇನು ಶ್ರೀಮಂತರಾದ್ರೇನು ಒಂದಕ್ಕೊಂದು ಸಂಬಂಧ ಇದೆಯಾ ಅನ್ನೋದು ಶಿಕ್ಷಣ ಪಡೆದವರ ಸರಳ ಪ್ರಶ್ನೆ. ಆದ್ರೆ ಇದಕ್ಕೂ ಒಂದು ಕಾರಣ ಹೇಳುವ ಓವೈಸಿ, ಎರಡ್ ಸಾವಿರನೇ ಇಸ್ವಿ ಹೊತ್ತಲ್ಲಿ ಬಿಹಾರದಲ್ಲಿ ಕೇವಲ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಜನರ ಬಳಿ ಮಾತ್ರ ಜನನ ಪ್ರಮಾಣ ಪತ್ರ ಇತ್ತು. ಬಹುತೇಕ ಬಡವರ ಬಳಿ ಯಾವ ದಾಖಲೆಗಳು ಇರಲಿಲ್ಲ. ಆದ್ರಿಂದ ಈ ಪ್ರಕ್ರಿಯೆಯಿಂದ ಬಡವರ ಹಕ್ಕು ಕಿತ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಅಚ್ಚರಿ ವಿಚಾರ ಏನಂದ್ರೆ ಈ ವಿಷಯಕ್ಕೆ ಬಂಗಾಳದ ಟಿಎಂಸಿ ಕೂಡ ಮೂಗು ತೂರಿಸಿರೋದು. ಟಿಎಂಸಿ ನಾಯಕಿ ಸಾಗರಿಕಾ ಘೋಷ್ ಈ ಪ್ರಕ್ರಿಯೆಯನ್ನ ಖಂಡಿಸಿದ್ದು, ಈ ಪ್ರೊಸೀಜರ್ ಮಾಡುವಾಗ ಕುಟುಂಬದ ಹಿರಿಯರ ಮಾಹಿತಿಗಳು, ಅವರ ಜನನ ಪ್ರಮಾಣ ಪತ್ರ ಇದೆಲ್ಲವನ್ನ ಕೊಡ್ಬೇಕಾಗುತ್ತೆ. ಬಡವರ ಹತ್ರ ಇದೆಲ್ಲ ಎಲ್ಲಿರುತ್ತೆ? ಅಷ್ಟಷ್ಟು ಹಳೆಯ ದಾಖಲೆಗಳನ್ನೆಲ್ಲ ಹೇಗೆ ಹುಡುಕೋದಕ್ಕೆ ಸಾಧ್ಯ? ಆದ್ರಿಂದ ಈ ಪ್ರಕ್ರಿಯೆಯನ್ನ ಮಾಡಬಾರದು ಅಂತ ಹೇಳ್ತಾರೆ. ಟಿಎಂಸಿಯ ಸ್ವಯಂ ಘೋಷಿತ ಬುದ್ಧಿವಂತ ನಾಯಕಿಯ ಇಂಥ ಹೇಳಿಕೆ ಕೇಳಿಸ್ಕೊಂಡ್ರೆ ಕೋಮಾದಲ್ಲಿ ಇದ್ದವರು ಕೂಡ ಸತ್ತೇ ಹೋಗ್ಬೋದು ಅನ್ಸುತ್ತೆ. ಬಡತನಕ್ಕೂ ನಾನು ಭಾರತೀಯ ಅನ್ನೋ ದಾಖಲೆಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಇವತ್ತು ಭಿಕ್ಷೆ ಬೇಡುವವರ ಬಳಿಯೂ ಆಧಾರ್ ಕಾರ್ಡ್ ಇರಬೇಕು, ಅಂಬಾನಿ ಬಳಿಯೂ ಆಧಾರ್ ಕಾರ್ಡ್ ಇರಬೇಕು. ಇಬ್ಬರ ಆಧಾರ್ ಕಾರ್ಡ್ಗೂ ಸೀಲ್ ಗುದ್ದಿ ಸೈನ್ ಹಾಕೋದು ಭಾರತ ಸರ್ಕಾರವೇ. ಅಂಥದ್ರಲ್ಲಿ ಬಡವರ ಬಳಿ ದಾಖಲೆ ಇರೋದಿಲ್ಲ ಅಂದ್ರೆ ತಲೆಯಲ್ಲಿ ಮೆದುಳಿಲ್ವಾ ಅಥವಾ ಮೆದುಳಲ್ಲಿ ಸರಿಯಾದ ವಿಚಾರಗಳಿಗೆ ಜಾಗ ಇಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಆರ್ಜೆಡಿಯ ಕೆಲ ನಾಯಕರು ಎಂಟು ಕೋಟಿ ಜನರು ಬಿಹಾರದಲ್ಲಿದ್ದಾರೆ, ಒಂದು ತಿಂಗಳ ಒಳಗೆ ಈ ಪ್ರಕ್ರಿಯೆ ಮಾಡೋದು ಹೇಗೆ, ಗೋಲ್ಮಾಲ್ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಆರೋಪಿಸ್ತಾ ಇದ್ದಾರೆ.
ಅಂದಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ಎರಡು ಅಂಶ ಇದೆ. ಅದೇನಂದ್ರೆ ಬಿಹಾರದ ಸಮಸ್ಯೆಗೆ ಬೇರೆ ರಾಜ್ಯಗಳ ಇಂಡಿ ಒಕ್ಕೂಟದ ನಾಯಕರು ತಲೆ ಹಾಕಿರೋದು, ಇನ್ನೊಂದು ಎಲ್ಲಾ ನಾಯಕರು ಒಂದೇ ರೀತಿಯ ಅಂಶಗಳನ್ನ ಹೇಳ್ತಾ ಇರೋದು. ಇದನ್ನೇ ಎಲ್ಲರೂ ಅಜೆಂಡಾ ಅಂತ ಕರಿತಾ ಇರೋದು. ಮೊದಲನೇದಾಗಿ ಈ ಪ್ರಕ್ರಿಯೆ ನಡೆದರೆ ಕುತ್ತು ಬರೋದು ನಕಲಿ ವೋಟ್ಗಳಿಗೆ, ಅಕ್ರಮವಾಗಿ ಎಲ್ಲಿಂದಲೋ ಬಂದು ಇಲ್ಲಿ ನೆಲೆಸಿ ಭಾರತಕ್ಕೆ ಅಪಾಯ ತಂದೊಡ್ಡಿರೋ ಬಾಂಗ್ಲಾ ವಲಸಿಗರಿಗೆ. ಅದನ್ನ ಬಿಟ್ಟು ಇನ್ಯಾರಿಗಾದ್ರೂ ಸಮಸ್ಯೆ ಆಗುತ್ತೆ ಅಂದ್ರೆ ಅದು ಇವರಿಂದ ವೋಟ್ ಪಡೆದು ಗೆಲ್ತಾ ಇರೋ ನಾಯಕರಿಗೆ. ಈಗ ವಿಪಕ್ಷ ನಾಯಕರ ಸಂಕಟ ನೋಡ್ತಾ ಇದ್ರೆ ಬಹುಶಃ ಇವರಿಗೆ ಬೀಳೋ ವೋಟ್ ಹಿಂದೆ ಅಕ್ರಮ ಹಾಗೂ ನಕಲಿಗಳ ಪಾತ್ರ ಇದೆಯಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ವಿಪಕ್ಷಗಳು ಈ ರೀತಿ ಆರೋಪಿಸ್ತಾ ಇದ್ರೆ ಎನ್ ಡಿ ಎ ಹಾಗೂ ಬಿಜೆಪಿ ನಾಯಕರು ಇದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಜೆಪಿ ಮುಖ್ಯಸ್ಥ ಚಿರಾಗ್ ಪಾಸ್ವಾನ್ ವೋಟರ್ ಲಿಸ್ಟ್ ಅನ್ನ ಸರಿಪಡಿಸೋದು ಸಂವಿಧಾನದ ಸಾವಿರದ ಒಂಬೈನೂರ ಐವತ್ತನೇ ಆಕ್ಟ್ ನಲ್ಲಿರೋ ಅಂಶ. ಇದು ಇವತ್ತು ಮಾಡ್ತಾ ಇರೋದಲ್ಲ, ಸಾವಿರದ ಒಂಬೈನೂರ ಐವತ್ತೆರಡರಿಂದಲೂ ಈ ಪ್ರಕ್ರಿಯೆ ನಡೀತಾನೆ ಬಂದಿದೆ. ಈಗ ಇದ್ದಕ್ಕಿದ್ದ ಹಾಗೆ ಇದರಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಯೋಚನೆ ಮಾಡಬೇಕಾದ ವಿಚಾರವೇ ಅಂತ ಚರ್ಚೆಗಳಾಗ್ತಾ ಇದೆ. ಅಂದಹಾಗೆ ಎಲ್ಲರೂ ಕೂಡ ಬಡವರಿಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಹೊರತು ಹೇಗೆ ಇದರಿಂದ ಬಡವರಿಗೆ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಯಾರು ಕೂಡ ಕ್ಲಾರಿಟಿ ಕೊಡ್ತಾ ಇಲ್ಲ. ಅಲ್ಲಿಗೆ ಪರೋಕ್ಷವಾಗಿ ವಿಪಕ್ಷಗಳು ಸೋಲನ್ನು ಒಪ್ಪಿಕೊಂಡ್ವಾ ಅಥವಾ ಅಕ್ರಮದಿಂದಲೇ ನಾವು ವಿನ್ ಆಗ್ತಾ ಇರೋದು ಅನ್ನೋದನ್ನ ಹೇಳಿದ್ವಾ ಅನ್ನೋ ಚರ್ಚೆ ಶುರುವಾಗಿದೆ. ಸದ್ಯದ ಮಟ್ಟಿಗೆ ಬಿಹಾರದಲ್ಲಿ ಎನ್ ಡಿ ಎ ಮೇಲೆ ಹೋಪ್ಸ್ ಇದೆ. ಆದ್ರೆ ಜನರ ಆದೇಶ ಏನು ಅನ್ನೋದು ರಿಸಲ್ಟ್ ನಲ್ಲೇ ಗೊತ್ತಾಗೋದು. ಅಲ್ಲಿಗೆ ಪರೋಕ್ಷವಾಗಿ ವಿಪಕ್ಷಗಳು ಸೋಲನ್ನು ಒಪ್ಪಿಕೊಂಡ್ವಾ ಅಥವಾ ಅಕ್ರಮದಿಂದಲೇ ನಾವು ವಿನ್ ಆಗ್ತಾ ಇರೋದು ಅನ್ನೋದನ್ನ ಹೇಳಿದ್ವಾ ಅನ್ನೋ ಚರ್ಚೆ ಶುರುವಾಗಿದೆ. ಸದ್ಯದ ಮಟ್ಟಿಗೆ ಬಿಹಾರದಲ್ಲಿ ಎನ್ ಡಿ ಎ ಮೇಲೆ ಹೋಪ್ಸ್ ಇದೆ. ಆದ್ರೆ ಜನರ ಆದೇಶ ಏನು ಅನ್ನೋದು ರಿಸಲ್ಟ್ ನಲ್ಲೇ ಗೊತ್ತಾಗೋದು. ಇಂಥ ವಿರೋಧಗಳನ್ನ ವ್ಯಕ್ತಪಡಿಸುವ ಮೂಲಕ ವಿಪಕ್ಷಗಳು ತಾವಾಗೆ ಎಕ್ಸ್ಪೋಸ್ ಆಗ್ತಾ ಇರೋದು ಮಾತ್ರ ಅವರಿಗೆ ದುಬಾರಿಯಾಗೋ ಸಾಧ್ಯತೆ ಕಾಣ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.